ಆತ್ಮೀಯರೇ, ಭದ್ರಾ ಜಲಾಶಯ ತುಂಬಿ ತುಳುಕುತ್ತಿರುವುದಕ್ಕೆ ನಮ್ಮ ರೈತರಲ್ಲಿ, ಸಾರ್ವಜನಿಕರಲ್ಲಿ ಅತ್ಯಂತ ಹರ್ಷ ತಂದಿದೆ. ಮೈತುಂಬಿಕೊಂಡಿರುವ ಭದ್ರೆಗೆ ಸತತ ಇಪ್ಪತ್ತು ವರ್ಷಗಳಿಂದ ಬಾಗಿನ ಅರ್ಪಿಸಿ ಗಂಗಾ ಪೂಜೆಯನ್ನು ನೆರವೇರಿಸಿಕೊಂಡು ಬರುತ್ತಿರುವ ಭದ್ರಾವತಿಯ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದ ಶ್ರೀ ಬಿ ಕೆ ಸಂಗಮೇಶ್ವರ್ ಅವರು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭದ್ರಾ ಜಲಾಶಯಕ್ಕೆ ಬಾಗಿನ ಹಾಗೂ ಗಂಗಾ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಯೋಗ ಯೋಗ ಎನ್ನುವಂತೆ ಮಾನ್ಯ ಶಾಸಕರಾದ ಬಿಕೆ ಸಂಗಮೇಶ್ವರ್ ಅವರು ಶಾಸಕರಾದಾಗೆಲ್ಲ ಭದ್ರಾ ನದಿ ತುಂಬಿ ಹರಿಯುತ್ತಿರುವುದು ನಮಗೆಲ್ಲ ಅತೀವ ಸಂತೋಷ, ಸಡಗರ ತಂದಿದೆ. ಈ ಗಂಗಾ ಪೂಜಾ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಮಾನ್ಯ ಶಾಸಕರಾದ ಶ್ರೀ ಬಿ ಕೆ ಸಂಗಮೇಶ್ವರ್ ಅವರ ಅಭಿಲಾಷೆ. ಬನ್ನಿ, ಭಾಗವಹಿಸಿ, ನಾವು ನೀವುಗಳೆಲ್ಲರೂ ಸೇರಿ ಜೀವನಾಡಿ ಭದ್ರೆಗೆ ನಮಿಸೋಣ. ನೆನಪಿರಲಿ, ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ.